ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಫಸ್ಟ್ ಟೈಮ್ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ನೋಡ್ತಾ ಇದ್ದೀರಾ, ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ಸ್ ಬಂದಿರತ್ತೆ. ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಗಿದೆ, ಒಂದು ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ಅದು ಫೆಬ್ರವರಿ ತಿಂಗಳದ ಅಥವಾ ಇಪ್ಪತ್ತೈದನೇ ಕಂತಿನ ಹಣನ ಅಂತ ಯಾವುದೇ ರೀತಿ ಕ್ಲಾರಿಟಿ ಕೊಟ್ಟಿಲ್ಲ. ಒಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಎರಡು ಕಂತಿನ ಹಣ, ಒಟ್ಟು ಐದು ಸಾವಿರ ಕೋಟಿ ಹಣನ ರಿಲೀಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮೊನ್ನೆ ರೀಸೆಂಟಾಗಿ ಬೆಳಗಾವಿಯಲ್ಲಿ ಮೀಡಿಯಾ ಮುಂದೆ ಹೇಳಿದ್ದಾರೆ. ಬಟ್ ಇವಾಗ ಹಣ ರಿಲೀಸ್ ಮಾಡಿರೋದು ಮಾತ್ರ ಕೇವಲ ಒಂದೇ ಕಂತಿನ ಹಣ. ಐದು ಸಾವಿರ ಕೋಟಿ ಅಂದರೆ ಎರಡು ಕಂತಿನ ಹಣ ಜಮೆ ಆಗಬೇಕಿತ್ತು. ಬಟ್ ಇವಾಗ ಒಂದೇ ಕಂತಿನ ಹಣ ಜಮೆ ಮಾಡ್ತಾ ಇರೋದು, ಎರಡು ಸಾವಿರ ರೂಪಾಯಿ ಹಣ. ಇದು ಫೆಬ್ರವರಿ ತಿಂಗಳದ್ದು ಏನು ಪೆಂಡಿಂಗ್ ಇತ್ತದ ಅಥವಾ ಇಪ್ಪತ್ತೈದನೇ ಕಂತಿನ ಹಣ ಅಂತ ಅಪ್ಡೇಟ್ ಕೊಟ್ಟಿಲ್ಲ ಅವರು. ಒಟ್ಟಿನಲ್ಲಿ ಒಂದು ಕಂತಿನ ಹಣ ಅಂತೂ ರಿಲೀಸ್ ಆಗಿದೆ. ಯಾಕೆ ಫಸ್ಟ್ ಸ್ಟಾರ್ಟಿಂಗ್ ಒಂದೆರಡು ದಿನ ರಾಯಚೂರು ಅಥವಾ ಬೆಂಗಳೂರು ಸೌತು ಅಥವಾ ರಾಮನಗರ, ಚನ್ನಪಟ್ಟಣ ಇಂಥ ಪ್ಲೇಸಸ್ಸಿಗೆ ಫಸ್ಟ್ ಹಾಕಿದ್ದಾರೆ. ಅಂದರೆ ಬೇರೆ ಕಡೆನೂ ಹಾಕಿದ್ದಾರೆ, ಜಾಸ್ತಿ ಈ ಒಂದು ಒಂದು ಐದು ಜಿಲ್ಲೆಗಳಿಗೆ ಜಾಸ್ತಿ ಹಾಕಿದ್ದಾರೆ. ಯಾಕಂದರೆ ರಾಯಚೂರಿಗೆ ಪ್ರತಿ ಸತಿ ಹಣ ಜಮೆ ಆದಾಗಲೂ ಕೂಡ ರಾಯಚೂರು ಜಿಲ್ಲೆಗೆ ತುಂಬ ಕಡಿಮೆ ಜನಕ್ಕೆ ಹಣ ಜಮೆ ಆಗ್ತಿದ್ದಿದ್ದು, ತುಂಬ ಲೇಟಾಗಿ ಎಲ್ಲರಿಗೂ ಹಣ ಜಮೆ ಆಗ್ತಿದ್ದಿದ್ರಿಂದ ಈ ಸತಿ ಸ್ವಲ್ಪ ರಾಯಚೂರು ಹಾಗೆ ಬೆಂಗಳೂರು ಸೌತ್ ಅಂಥ ಕಡೆ ಸ್ವಲ್ಪ ಜಾಸ್ತಿ ಜನಕ್ಕೆ ಫಸ್ಟಿಗೆನ ಹಾಕಿದ್ದಾರೆ. ಯಾವಾಗಲೂ ಅಷ್ಟೇ, ಇದೇ ಜಿಲ್ಲೆ ಅದೇ ಜಿಲ್ಲೆ ಅಂತೇನಿಲ್ಲ. ಯಾಕಂದರೆ ಇದು ಡಿ ಬಿ ಟಿ ಮುಖಾಂತರ ಹಣ ಜಮೆ ಮಾಡೋದ್ರಿಂದ ರ್ಯಾಂಡಮ್ ಆಗಿ ಹಣ ಹಾಕೊತ ಹೋಗ್ತಾರೆ. ಹಾಗೆ ಮೂರು ಹಂತಗಳಲ್ಲಿ ಹಣ ಜಮೆ ಆಗೋದ್ರಿಂದ ನೀವೇನು ತಲೆಗೆಡಿಸ್ಕೋಬೇಡಿ ಅಕಸ್ಮಾತ್ ನಿಮಗೆ ಬಂದಿಲ್ಲ ಅಂದರೆ. ರ್ಯಾಂಡಮ್ ಆಗಿ ಹಣ ಬರೋದ್ರಿಂದ ಕೆಲವೊಬ್ಬರಿಗೆ ಬೇಗ ಬರುತ್ತೆ, ಕೆಲವೊಬ್ಬರಿಗೆ ಲೇಟಾಗಿ ಬರುತ್ತೆ ಅಷ್ಟೇ. ಈಗ ಮೊನ್ನೆ ಈಗ ಮೂರ್ನಾಲ್ಕು ದಿವಸದ ಕೆಳಗೆ ಮೊದಲನೇ ಹಂತದ ಹಣನ ರಿಲೀಸ್ ಮಾಡಿದ್ದಾರೆ. ಇನ್ನೊಂದು ವಾರ ಹತ್ತು ದಿನ ಬಿಟ್ಟು ಎರಡನೇ ಹಂತದ ಹಣ ರಿಲೀಸ್ ಮಾಡ್ತಾರೆ. ಆ್ಯಂಡ್ ಮತ್ತೆ ಟೆನ್ ಡೇಸ್ ಬಿಟ್ಟು ಮೂರನೇ ಹಂತದ ಹಣ ರಿಲೀಸ್ ಮಾಡ್ತಾರೆ. ಆವಾಗ ಎಲ್ಲರಿಗೂ ಕೂಡ ಹಣ ಬಂದೇ ಬರುತ್ತೆ. ಸೊ ತಲೆ ಕೆಡಿಸ್ಕೋಬೇಡಿ. ಹಾಗೆ ಅತಿ ಶೀಘ್ರದಲ್ಲಿ ಇನ್ನೂ ಒಂದಿನ ಒಂದು ಕಂತಿನ ಹಣ ರಿಲೀಸ್ ಮಾಡ್ತಾರೆ. ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ಟೋಟಲ್ ಆಗಿ ಎರಡು ಕಂತಿನ ಹಣನ ಹಣ ರಿಲೀಸ್ ಆಗಿರೋದು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ. ಬಟ್ ಇವಾಗ ಇವ್ರು ಕೇವಲ ಒಂದೇ ಕಂತಿನ ಹಣ ಹಾಕಿರೋದ್ರಿಂದ ಈ ಇದು ಫುಲ್ಲು ಕ್ಲಿಯರ್ ಆದಮೇಲೆ ಇಪ್ಪತ್ತೈದನೇ ಕಂತಿನ ಹಣ ನೆಕ್ಸ್ಟ್ ಇನ್ನು ಸ್ವಲ್ಪ ದಿನದಲ್ಲಿ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಹಾಕ್ತಾರೆ. ಸೊ ಖಂಡಿತವಾಗ್ಲೂ ಇದು ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸತಿನೂ ಹಣ ಎಷ್ಟು ದಿನ ಡಿಲೇ ಆಗುತ್ತೋ ಏನೋ ಅಂತ ತುಂಬ ಎಲ್ಲರೂ ಕಾಯ್ತಾ ಇದ್ರಿ. ನ್ಯೂ ಇಯರ್ಗಾಗಿರ್ಬೋದು, ಸಂಕ್ರಾಂತಿ ಹಬ್ಬಕ್ಕಾಗಿರ್ಬೋದು, ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರಿ. ಬಟ್ ಫೈನಲಿ ಇವಾಗ ಒಂದು ಕಂತಿನ ಹಣ ಅಂತೂ ರಿಲೀಸ್ ಮಾಡಿದ್ದಾರೆ. ನಿಮಗೂ ಕೂಡ ಹಣ ಬಂದಿದೆಯಾ? ಬಂದಿದ್ರೆ ಯಾವಾಗ ಬಂತು, ನೀವು ಯಾವ ಜಿಲ್ಲೆಯವರು ಅಂತ ಕೂಡ ಕಮೆಂಟ್ ಮಾಡಿ. ಆಗ ಬೇರೆಯವ್ರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಗತ್ತೆ. ಹಣ ಬಂದಿದ್ರು ಕೂಡ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ. ಆಗ ಬೇರೆಯವ್ರಿಗೂ ಕೂಡ ಗೊತ್ತಿರತ್ತೆ. ಈಗ ನಿಮ್ಮ ಜಿಲ್ಲೆಯವರೇ ಬೇರೆ ಯಾರು ನೋಡ್ತಾ ಇದ್ರೆ ಓಕೆ ಇವ್ರಿಗೂ ಬಂದಿಲ್ಲ, ಇದೇ ಜಿಲ್ಲೆಯವರು ನಮಗೂ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ, ಈಗ ರೀಸೆಂಟಾಗಿ ಗೃಹಲಕ್ಷ್ಮಿ ಬ್ಯಾಂಕ್ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಮಾಹಿತಿನ ಕೊಟ್ಟಿದ್ರು. ಇವಾಗ ಅದ್ರ ಬಗ್ಗೆ ಕೂಡ ಆ, ಕೆಲವು ಅಪ್ಡೇಟ್ ಬಂದಿದೆ. ಅರ್ಜಿ ಸಲ್ಲಿಕೆ ಯಾವಾಗಿಂದ, ಏನು ಡಾಕ್ಯುಮೆಂಟ್ಸ್ ಎಲ್ಲ ಏನು ಕೊಡಬೇಕು, ಎಲ್ಲೋಗಿ ಅಪ್ಲೈ ಮಾಡಬೇಕು ನೀವು ಗೃಹಲಕ್ಷ್ಮಿ ಸಂಘಕ್ಕೆ ಸೇರಬೇಕಂದ್ರೆ ಅನ್ನೋದ್ರ ಬಗ್ಗೆ ಕೆಲವು ಅಪ್ಡೇಟ್ ಬಂದಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಈ ಗೃಹಲಕ್ಷ್ಮಿ ಬ್ಯಾಂಕಿಗೆ ನಿಮಗೆ ಸೇರಕ್ಕೆ ಇಷ್ಟ ಇದೆ, ಯಾವ ಥರ ಸೇರಬೇಕು, ಏನು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಹಾಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಲೈಕ್ ಮಾಡಿರಲ್ಲ. ಸೊ ಲೈಕ್ ಮಾಡಿ. ಹಾಗೆ ಆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನೋಡೋಕ್ಕೆ ಹೇಳಿ. ನೀವು ಸಪೋರ್ಟ್ ಮಾಡಿದ್ರೆ ಎಲ್ಲ ನಮ್ಮ ವಿಡಿಯೋಸ್ ಕೂಡ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಖಂಡಿತ ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಹೊಸ ಯೋಜನೆ ಬಗ್ಗೆ ಆಗಿರ್ಬೋದು, ಪೋಸ್ಟ್ ಆಫೀಸ್ ಸ್ಕೀಮ್ಸ್ಗಳು ಕೂಡ ನಾನು ಸಾಕಷ್ಟು ಆ ಸ್ಕೀಮ್ಗಳ ಬಗ್ಗೆ ನಿಮಗೆ ವಿಡಿಯೋನ ಮಾಡಿದ್ದೀನಿ. ಯಾವ ಸ್ಕೀಮಿಗೆ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಜಾಸ್ತಿ ರಿಟರ್ನ್ಸ್ ಬರುತ್ತೆ ಅಥವಾ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿರುತ್ತೆ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಯಾವುದು, ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ ಅಂದರೆ ಯಾವ ಸ್ಕೀಮ್ ಬರುತ್ತೆ, ಪ್ರತಿಯೊಂದನ್ನು ಕೂಡ ನಾನು ಆ, ನನ್ನ ಚಾನಲಲ್ಲಿ ವೀಡಿಯೋಸ್ ಮಾಡ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಆ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಎಲ್ರಿಗೂ ಕೂಡ thank you so much. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you.